ಪ್ರಾರ್ಥನಾ ಗೀತೆ ಗಣೇಶನ ಸ್ತುತಿಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ, ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ, ಜಯ ಕಾರಕ ಭಯಹಾರಕ ಓಂಕಾರಕಾಯ, ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ. ಸನಿದ ನಿದ ಮಗ ಮಗರಿ ಸನಿ ಸನಿದ ನಿದ ಮಗ ಮಗರಿ ಸನಿ ಸ ಗ ಪ the ನಿ ರಿ ಸ ಗ ಮ ಪ ನಿ ಸ. ಜಗದಂಬೆಯ ಮೈ ಮಣ್ಣಲ್ಲಿ ಮೂರ್ತಿಯ ಪ್ರೀತಿಯೇ, ಆ ಜಗದಂಬೆಯ ಮೈ ಮಣ್ಣಲ್ಲಿ ಮೂಡಿದ ಮೂರುತಿಯೇ, ಮೃಗಧರ ನೋಡಿದ ಮಾಡಿದ ಬೇರೆಯ ಕೃತಿಯೇ, ಜಗದಂಬೆಯ ಮೈ ಮಣ್ಣಲ್ಲಿ ಮೂಡಿದ ಮೂರುತಿ, ಮೃಗಧರ ನೋಡಿದ ಮಾಡಿದ ಬೇರೆಯ ಕೃತಿಯೇ, ಚಿಗುರಾಯಿತು ನಿನ್ನಾಲಿಗೆ ದಿನ ದಿನವೂ ಶ್ರುತಿಯೇ, ಚಿಗುರಾಯಿತು ನಿನ್ನಾಲಿಗೆ ದಿನ ದಿನವೂ ಶ್ರುತಿಯೇ, ಹಗಲಾಯಿತು ನಿನ್ನೆನಪೆ ಸುಳ್ಳಾಯಿತು ಧೃತಿಯೇ, ಹಗಲಾಯಿತು ನಿನ್ನೆನಪೆ ಸುಳ್ಳಾಯಿತು ಧೃತಿಯೇ. ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ, ಜಯ ಕಾರಕ ಭಯಹಾರಕ ಓಂಕಾರಕಾಯ, ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ. ಗಣನಾಯಕ ಕರಿನಾಯಕ ಜನತ್ರಾಯಕ ಸಿರಿಯೇ, ಗುಣವರ್ಧಕ ಬಲವರ್ಧಕ ಸುರಸ್ಪರ್ಶಕ ದೊರೆಯೇ, ಅಣು ಅಣುವು.
Second Annual District Convention to order.
Thank you sir. ದಯಮಾಡಿ ನೆಕ್ಸ್ಟ್ ನಮ್ಮ ಎಕ್ಸ್ ಸರ್ವಿಸ್ ಮನ್ ಬೈರೇಗೌಡ ಕೇರ್ ಅವರಿಂದ ನ್ಯಾಷನಲ್ ಫ್ಲಾಗ್ ಪ್ರೆಸೆಂಟೇಷನ್. ದಯಮಾಡಿ ಎಲ್ಲ ನಮ್ಮ ಹಳೆ ಬಂದಿಗಳು ಎದ್ದು ನಿಂತು ಸಲ್ಯೂಟ್ ಸಹಿತ ಅವರ ಗೌರವವನ್ನು ಅರ್ಪಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಬೈರೇಗೌಡರವರು ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
वन्दे मातरम्, वन्दे मातरम्। सुजला सुफला मलयज शीतला।
ಚೇರ್ ತಗೊಳಮ್ಮ, ಚೇರ್ ತಗೊಳಮ್ಮ.
सस्य।
श्यामला मातरम् वन्दे मातरम्। शुभ्रज्योत्स्ना पुलकितयामिनी पुल्लकुसुमित द्रुमदलशोभिनी सुहासिनी सुमधुरभाषिणी सुखदां वरदां मातरम् वन्दे मातरम् वन्दे मातरम्।
ರಾಷ್ಟ್ರಗೀತ್ ಶುರು.
ಧನ್ಯವಾದಗಳು, ಧನ್ಯವಾದಗಳು.
ಮೈತ್ರಿ ಪ್ರತಿಜ್ಞೆ. ನಾವು ನಮ್ಮ ತಾಯ್ನಾಡಿಗೆ ಪ್ರಾರ್ಥಿಸುತ್ತೇವೆ ಮತ್ತು ಅದಕ್ಕೆ ನಮ್ಮ ಸಮರ್ಪಣೆ ಮತ್ತು ಸೇವಾ ಮನೋಭಾವವನ್ನು ವ್ಯಕ್ತಪಡಿಸುತ್ತೇವೆ. ಅದರ ಖ್ಯಾತಿ ಮತ್ತು ವೈಭವವನ್ನು ಹೆಚ್ಚಿಸುವ ಸಲುವಾಗಿ ನಾವು ಭಕ್ತಿ, ಸಮರ್ಪಣೆ ಮತ್ತು ಸೇವಾ ಮನೋಭಾವದಿಂದ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುತ್ತೇವೆ. ನಮ್ಮ ಮಾತೃಭೂಮಿಯಲ್ಲಿ ನಮ್ಮ ಅವಿರತ ಭಕ್ತಿ ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸುತ್ತಾ ವಿಶ್ವಶಾಂತಿಯ ಸಲುವಾಗಿ ಸೇವೆ ಮತ್ತು ಸಹಭಾಗಿತ್ವದ ಸಾರ್ವತ್ರಿಕ ತತ್ವವನ್ನು ಸ್ಥಾಪಿಸಲು ನಾವು ಪ್ರತಿಜ್ಞೆ ಮಾಡುತ್ತೇವೆ. ವಿಶ್ವಶಾಂತಿ ಸಲುವಾಗಿ ಒಂದು ನಿಮಿಷ ಮೌನಾಚರಣೆ. ಧನ್ಯವಾದಗಳು.
ಅಲೈ DK Prabhakar ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮಿತ್ರೋತ್ಸವ 2026 ಕಾರ್ಯಕ್ರಮಕ್ಕೆ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಅಲೈ ಟಿ ನಾಗರಾಜುರವರು.
Today, we have honor to have with us most distinguished guest, AGA Alai P. Tirupati Raju, who is the founder of AACI, past international president, to enlighten and to inspire the gathering today.
ನಮ್ಮ Association of Lions Club International Mandya ಜಿಲ್ಲಾ ಅಲಯನ್ಸ್ನ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಈ ದಿನ ದಿನಾಂಕ 1-2-2026ರ ಭಾನುವಾರದಂದು ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರಾದ, ಉತ್ತಮ ಸೇವಾ ಮನೋಭಾವನೆಯ ಕಾಳಜಿಯನ್ನು ಹೊಂದಿರುವ ಧೀಮಂತ ಹಾಗೂ ಹಿರಿಯ ವಾಗ್ಮಿಯಾದ ಮಂಡ್ಯ ಜಿಲ್ಲಾ ಅಲಯನ್ಸ್ನ 268 ಎಸ್ಸರ ರಾಜ್ಯಪಾಲರಾದ ಅಲೈ ಎಚ್ ಮಾದೇಗೌಡರವರ ಎಂಎಂ ಪಾಟೀಲ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಮಿತ್ರೋತ್ಸವ ಎಂಬ ನಾಮಾಂಕಿತದಿಂದ ಆಯೋಜಿಸಿರುವುದು ಹರ್ಷದಾಯಕವಾಗಿದೆ ಎಂಬುದಾಗಿ ಹೇಳಲಿಕ್ಕೆ ಪ್ರಪ್ರಥಮವಾಗಿ ನಾನು ಹರ್ಷಚಿತ್ತನಾಗಿದ್ದೇನೆ. ಈ ಒಂದು ನಮ್ಮ ಎರಡನೇ ವರ್ಷದ ಅಲಯನ್ಸ್ ವಾರ್ಷಿಕ ಕಾರ್ಯಕ್ರಮಕ್ಕೆ ಮುಖ್ಯ ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಿ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂಬುದಾಗಿ ಕೊಡುಗೈ ದಾನಶೂರ ಕರ್ಣ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ಅಲೈ ಡಾಕ್ಟರ್ ನಾಗರಾಜ್ ವಿ ಬೈರಿಯವರನ್ನು ಕೇಳಿಕೊಂಡಂತಹ ಸಂದರ್ಭದಲ್ಲಿ ಮನಪೂರ್ವಕವಾಗಿ ಒಪ್ಪಿ ಈ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಒಪ್ಪಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಕ್ಷಮಿಸಬೇಕು, ಕಳೆದ 2025ರ ವರ್ಷದಲ್ಲಿ ಮಂಡ್ಯ ಜಿಲ್ಲಾ ರಾಜ್ಯಪಾಲರಾಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡು ಮಂಡ್ಯ ಜಿಲ್ಲಾ ಅಲಯನ್ಸ್ನ ಕ್ಲಬ್ಗೆ ಒಂದು ಶಾಶ್ವತವಾದ ಸೇವಾ ಮನೋಭಾವನೆಯ ಛಾಪನ್ನು ಮೂಡಿಸಿರುವ ಹಾಗೂ ಹೊಸದಾಗಿ ತಮ್ಮ ಅವಧಿಯಲ್ಲಿ 11 ಅಲಯನ್ಸ್ ಕ್ಲಬ್ಗಳನ್ನು ಸ್ಥಾಪನೆ ಮಾಡಿ ಉತ್ತಮ ನಾಯಕತ್ವದ ರಾಜ್ಯಪಾಲರಾಗಿ ಹೊರಹೊಮ್ಮಿರುವುದರ ಜೊತೆಗೆ ಅಂತಾರಾಷ್ಟ್ರೀಯ ಅಲಯನ್ಸ್ನಿಂದ ದೊರೆಯಬಹುದಾದಂತಹ ಎಲ್ಲ ಪಾರಿತೋಷಕಗಳನ್ನು ತಮ್ಮದಾಗಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಮಂಡ್ಯ ಜಿಲ್ಲಾ ಅಲಯನ್ಸ್ನ ರಾಜ್ಯಪಾಲರಾದ ಹಾಗೂ ಹಿರಿಯ ವಕೀಲರಾದ ಅಲೈ ಎಚ್ ಮಾದೇಗೌಡರವರನ್ನ ಈ ಒಂದು ಎರಡನೇ ವರ್ಷದ ಜಿಲ್ಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಬಂದು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕೆಂದು ವಿನಮ್ರವಾಗಿ ವಿನಂತಿಸಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. First of all, today we have honored to have with us distinguished personality AGA Alai Rajkumar Saxe. Sorry. Today we have honored to have with us most distinguished guest AGA Alai B. Tirupati Raju, who is the founder of AACI, past international president, to enlighten and to inspire the gathering today.
ಅಂತೆಯೇ ಈ ಒಂದು ಎರಡನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಮುಖ್ಯ ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ಎಂಬುದಾಗಿ ಎಸ್ಎಂಸಿಯ ಎರಡನೇ ಉಪಾಧ್ಯಕ್ಷರಾಗಿರುವ ಅಲೈ ಕೆಟಿ ಹನುಮಂತರವರನ್ನ ನಮ್ಮ ಜಿಲ್ಲಾ ಅಲಯನ್ಸ್ನ ಪರವಾಗಿ ಕೇಳಿಕೊಂಡಾಗ ಬಹಳಷ್ಟು ಆತ್ಮೀಯತೆಯಿಂದ ಒಪ್ಪಿ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಬಯಸುತ್ತೇನೆ.